ಈಗ ಶಿಗ್ಗಾಂವ್ನಲ್ಲಿ ಪ್ರಮುಖ ನಾಯಕರು ಅಂತ ಏನು ಅನ್ಸ್ಕೊಂಡಿದ್ದಾರೋ ಅವ್ರು ಸಾಕಷ್ಟು ಎಲ್ಲ ಕ್ಷೇತ್ರವನ್ನು ಓಡಾಡ್ತಾ ಇದ್ದಾರೆ. ಇದು ನೀವೀಗ ಒಬ್ಬ ಸಾಮಾನ್ಯ ನಾಗರಿಕರಾಗಿ ಇದು ಚುನಾವಣೆಯನ್ನು ಹೊರತುಪಡಿಸಿದಾಗೂ ಇದೇ ರೀತಿ ಓಡಾಟಗಳು ಇದ್ವಾ ಅಥವಾ ಈಗ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾವ, ಹೇಗೆ ಅನ್ಸುತ್ತೆ? ಸಿಎಂ ಫೈಜ್ ಅವ್ರನ್ನ ಅಷ್ಟೇ ಹೇಳ್ತಾ ಇಲ್ಲ ನಾನು, ಎಲ್ಲ ಉಳಿದ ನಾಯಕರದ್ದು ಕೇಳ್ತಾ ಇದ್ದೀನಿ.
ಫಸ್ಟ್ ಆಫ್ ಆಲ್ ಇವತ್ತು ಸಾಹೇಬ್ರದ್ದು ಹುಟ್ಟುಹಬ್ಬ ಇದೆ.
ಹುಟ್ಟದಬ್ಬ. ಹಾಂ.
ನಾವು ಎಲ್ಲರೂ ಕೂಡಿ ಈಗ ಕಾಂಗ್ರೆಸ್ ಮುಖಂಡರು, ನಮ್ಮ ಸಾಹೇಬರು ಅಭಿಮಾನಿಗಳು ಎಲ್ಲರೂ ಕೂಡಿ ಅವ್ರಿಗೆ ಇವತ್ತು ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ ನಾವು ಮುಂದಿಂದು ನೀವು ಈಗ ಏನು ಪ್ರಶ್ನೆ ಮಾಡಿರಲ್ಲ, ಆ ಪ್ರಶ್ನೆಗೆ ಉತ್ತರ ಮೊನ್ನೆ ಜಮೀರ್ ಸಾಹೇಬರು ಕೊಟ್ಟಾರ ನಿಮಗೆ ಹಾವೇರಿಗೆ ಬಂದಾಗ.
ಹ್ಞೂ.
ಈಗ ಕ್ಷೇತ್ರ ಒಳಗೆ ನಾವು ಸಾಹೇಬರು ಬಂದು 3-4 ತಿಂಗಳ ಆಯಿತು
ಹಾಂ.
ಕ್ಷೇತ್ರದಲ್ಲಿ ಅಡ್ಡಾಡಕುಂತಿದ್ದು. ಈಗ ಅದಕ್ಕಿಂತ ಮುಂಚೆ 6-7 ವರ್ಷದಿಂದ ಇವರು ಲೋಕಲ್ ಒಂದು ಮಸೂತಿಗೆ ಮುತುವಲ್ಲಿ ಇದ್ದಾರೆ.
ಹ್ಞೂ.
ಮಯಾನಿ ಮಸೂತಿ ಅಂತೇಳಿ ಒಂದು ಮಸೂತಿ ಇದೆ, ಅವರು ಲೋಕಲ್ ಅದಾರೆ. ಕೆಲವು ಜನ ಹೇಳ್ತಾ ಇದ್ದಾರೆ ಅವರು ಹೊರಗಿನಿಂದ ಬಂದಾರ ಅಂತೇಳಿ. ಅವರು ಹೊರಗಿನವರಲ್ಲ, ಒಳಗಿನವರೇ ಇದ್ದಾರೆ.
ಹ್ಞೂ.
ಈಗ ಭಾಳಷ್ಟು ಪ್ರಶ್ನೆ ಇದೆ ಇದ್ರಾಗ.
ಹ್ಞೂ.
ಈಗ ಭಾಳಷ್ಟು ವರ್ಷದಿಂದ ಕಾಂಗ್ರೆಸ್ಗೆ ಟಿಕೆಟ್ ಕೊಡ್ತಾ ಇದ್ವಿ, ಸೋಲ್ ಕಾಣಕ್ಕೆ ಕುಂತೈತಿ. ಆದ್ರೆ ಈ ಸಲ ಸಿಎಂ ಫೈಜ್ಗೆ ಕೊಟ್ಟರೆ ಹೆಂಗೆ ಆಗ್ತೈತೆ ಅಂತೇಳಿ ಸಿಎಂ ಫೈಜ್ಗೆ ಆಮೇಲೆ ಮೊದಲಿದ್ದವ್ರಿಗೆ ಭಾಳ ಡಿಫ್ರೆನ್ಸ್ ಇದೆ, ಭಾಳ ಡಿಫ್ರೆನ್ಸ್ ಇದೆ. ಅದು ರಾಜಕೀಯ ಒಳಗೆ ನಿಮಗೆ ಎಲ್ಲ ನಮಗಿಂತ ಹೆಚ್ಚಿಗೆ ನಿಮಗೆ ಗೊತ್ತಾಗ್ತಾ ಇದೆ.
ಹ್ಞೂ.
ಈಗ ನಾವು ಕ್ಷೇತ್ರ ಒಳಗೆ ಅಡ್ಡಾಡಕ್ ಕುಂತಿದ್ವಿ. ಕ್ಷೇತ್ರದಲ್ಲಿ ಕೆಲವು ಜನ ಅಭಿಪ್ರಾಯ ಏನಿದೆ ಅಂತ ಹೇಳಿದರೆ, ಸಿಎಂ ಫೈಜ್ಗೆ ಕಾಂಗ್ರೆಸ್ ಟಿಕೆಟ್ ಆದರೆ ನಾವು BJP ಬಿಟ್ಟು, BJP ಮುಖಂಡರು ಹೇಳ್ತಾ ಇದ್ದಾರೆ, BJP ಬಿಟ್ಟು ನಾವು ಸಿಎಂ ಫೈಜ್ ಅವರು ಫಾಲೋವರ್ ಆಗಿ ಅವ್ರಿಗೆ ಎಲೆಕ್ಷನ್ನಾಗ ಸಪೋರ್ಟ್ ಮಾಡಿ ಅವ್ರಿಗೆ ಗೆಲ್ಲಿಸ್ತೀವಿ ಅಂತೇಳಿ ಅವ್ರದ್ದು ಅಭಿಪ್ರಾಯ ಇದೆ.
ಹ್ಞೂ.
ಆ ಕ್ಷೇತ್ರ ಒಳಗೆ ಒಂದು ಹೊಸ ಒಂದು ಇದು ಬರ್ತಾ ಇದೆ.
ಹ್ಞೂ.
ಅದರ ಸಂಬಂಧ ನಮಗೆ ನಾವು ಹೈಕಮಾಂಡ್ಗೆ ಒಂದು ಮನವಿ ಮಾಡ್ತಾ ಇದ್ದೀವಿ, ಎಲ್ಲ ಮುಖಂಡರು ಕೂಡಿ, ಸವಣೂರು ಶಿಗ್ಗಾಂವ್ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ಎಲ್ಲರೂ ಕೂಡಿ ಈ ಸಲ ಕಾಂಗ್ರೆಸ್ ಟಿಕೆಟ್ ಸಿಎಂ ಫೈಜ್ ಸಾಹೇಬ್ರಿಗೆ ಕೊಟ್ಟರೆ ಈ ಸಲ ಸಿಎಂ ಫೈಜ್ ಸಾಹೇಬ್ರು ಗೆಲ್ಲೋದು ಖಚಿತ. ಕಾಂಗ್ರೆಸ್ ಈ ಸಲ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಗೆಲ್ಲೋದು ಖಚಿತ ಅಂಥೇಳಿ ನಾವು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಸಿಕಂದರ್ ಹಾತಿವಾಲೆ ಅಂತೇಳಿ ಮಾಜಿ ಅಂಜುಮನ್ ಸದಸ್ಯರು.